ಸಮಾಜದಲ್ಲಿ ಗಂಡು ಹೆಣ್ಣು ಭೇದ ಭಾವ ಇರಬಾರದು, ಮಹಿಳೆಯರನ್ನ ಗೌರವದಿಂದ ಕಾಣಬೇಕು ಎಂದು ಮೇಲ್ವಿಚಾರಕಿ ನಾಗರತ್ನಮ್ಮ ಹೇಳಿದ್ದಾರೆ. ಮಂಗಳವಾರ ನಾಯಕನಹಟ್ಟಿ ಹೋಬಳಿಯ ಗೌಡಗೆರೆ ಗ್ರಾಮದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ನವೋದಯ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟ ವತಿಯಿಂದ ಸಾಮಾಜಿಕ ಸೇರ್ಪಡೆ ಆಂದೋಲನ ಮತ್ತು ಲಿಂಗತ್ವ ಆಧಾರಿತ ದೌರ್ಜನ್ಯ ವಿರುದ್ಧ ರಾಷ್ಟ್ರೀಯ ಅಭಿಯಾನ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಮರಣ ಹೆಚ್ಚಾಗ್ತಿದೆ. ಸೊ ದಿನನಿತ್ಯದ ಆಹಾರದಲ್ಲಿ ಒಂದು ಮೊಟ್ಟೆ ಆದ್ರೂ ತಿನ್ಬೇಕು. ಮೊಟ್ಟೆ ತಿನ್ನಲ್ಲ ಅವೆಲ್ಲ ಬಿಟ್ಬಿಡಿ, ಅಬಾರ್ಷನ್ ಆಗುತ್ತೆ, ಅವೆಲ್ಲ ಸುಳ್ಳು. ಮೊಟ್ಟೆ ತಿಂದ್ರೆ ಒಳ್ಳೇದು ಆರೋಗ್ಯಕ್ಕೆ, ಮಗು ಬ್ರೈನ್ ಇಂಪ್ರೂವ್ ಆಗುತ್ತೆ ಡೈಲಿ ಒಂದೊಂದು ಮೊಟ್ಟೆ ತಿಂದ್ರೆ. ಆ ಕಾರಣಕ್ಕೆ ಬಹಳಷ್ಟು ಆರೋಗ್ಯಕ್ಕೆ ಒಳ್ಳೇದಾದಂಥ ಮೊಟ್ಟೆಯನ್ನು ಪ್ರತಿದಿನ ಸೇವಿಸಬೇಕು. ಹಣ್ಣು ಹಂಪಲುಗಳನ್ನ, ತರಕಾರಿಗಳನ್ನ ಸೇವಿಸಿದ್ರೆ ಮಾತ್ರ ಆಹಾರ ಆರೋಗ್ಯ ಚೆನ್ನಾಗಿರುತ್ತೆ. ನೀವು ಯಾವುದೇ ರೋಗ ರುಜಿನಗಳಿಗೆ ತುತ್ತಾಗಲ್ಲ. ಇದು ಆಹಾರದ ಬಗ್ಗೆ. ನಮ್ಮ ಸ್ಕೀಮ್ದು ಹೇಳ್ತೀನಿ. ಈಗ ಲಿಂಗತ್ವ ಆಧಾರಿತ ದೌರ್ಜನ್ಯ ಅಂತ ಹೇಳ್ತಿದ್ರೆ ಗಂಡು ಹೆಣ್ಣು, ಹೆಣ್ಣು ಬಹಳ ಕೀಳು, ಗಂಡು ಬಹಳ ಶ್ರೇಷ್ಠ. ಗಂಡು ಮಕ್ಕಳು ಮಾತ್ರ ಓದಿಸ್ಬೇಕು, ಗಂಡು ಮಕ್ಕಳು ಎಲ್ಲೇ ಹೋದ್ರು ಕೇಳಲ್ಲ, ಹೆಣ್ಮಕ್ಳು ಒಳಗೆ ಇರ್ಬೇಕು, ಹೊರಗಡೆ ಹೋಗ್ಬಾರ್ದು, ಅವ್ರಿಗೊಂದು ನ್ಯಾಯ, ಇನ್ನು ಗಂಡ್ಮಕ್ಳಿಗೊಂದು ನ್ಯಾಯ, ಈ ತರ ತಾರತಮ್ಯ. ಗಂಡ್ಮಕ್ಳಿಗೆ ಒಂದ್ ರೀತಿ, ಹೆಣ್ಮಕ್ಳಿಗೆ ಒಂದ್ ರೀತಿ ಬಹಳಷ್ಟು ಜನ ಮಾಡ್ತಾ ಇದಾರೆ ಈಗ್ಲೂ, ಹೌದಲ್ವಾ? ನಿಮ್ಮನೇಲಿ ಗಂಡ್ಮಕ್ಳಿಗೆ ಒಂದ್ ರೀತಿ ನ್ಯಾಯ, ಹೆಣ್ಮಕ್ಳಿಗೆ ಒಂದ್ ರೀತಿ ನ್ಯಾಯ. ಹೆಣ್ಮಕ್ಳನ್ನ ಯಾವ ತರ ಓದಿಸ್ತೀರೋ ಗಂಡ್ಮಕ್ಳು ಅದೇ ರೀತಿನೇ ಓದಿಸ್ಬೇಕು. ಗಂಡ್ಮಕ್ಳು ಯಾವ ತರ ಟ್ರೀಟ್ ಮಾಡ್ತೀರೋ ಹೆಣ್ಮಕ್ಳು ಅದೇ ರೀತಿ ಟ್ರೀಟ್ ಮಾಡ್ಬೇಕು. ಇಬ್ಬರನ್ನ ಸಮನಾಗಿ ಕಾಣ್ಬೇಕು. ಲಿಂಗತ್ವ ದೌರ್ಜನ್ಯ ಅಂತಂದ್ರೆ ಆ ತಾರತಮ್ಯ ಮಾಡ್ಲೇಬಾರ್ದು. ಹೇಗ್ ಹೆಣ್ಮಕ್ಳು ಮನೆ ಬಿಟ್ಟು ಹೋಗೋರು, ಅವ್ರನ್ನೇನ್ ಓದಿಸ್ಬೇಕು, ಅವ್ರಿಗೆ ಯಾಕೆ ನಾವು ದುಡ್ಡು ಖರ್ಚು ಮಾಡ್ಬೇಕು, ಬೇಡ. ಗಂಡ್ಮಕ್ಳು ಮನೆ ಬೆಳಗ್ತಾರೆ, ವಂಶ ಬೆಳಗ್ತಾರೆ, ಅವ್ರನ್ನ ಮಾತ್ರ ನಾವು ಸಾಕಿ ಸಲಹಬೇಕು ಅಥವಾ ಓದಿಸ್ಬೇಕು, ಹೈಯರ್ ಎಜುಕೇಶನ್ ಮಾಡಿಸ್ಬೇಕು ಅನ್ನೋದು ಬಿಟ್ಟು ಅವ್ರಿಗೆ ಚೈತನ್ಯ ಇದೆಯಾ, ಓದ್ತಾರ ಮಕ್ಕಳು, ಹೆಣ್ಮಕ್ಳಾಗ್ಲಿ ಚೆನ್ನಾಗಿ.
ಇದೇ ವೇಳೆ ತಾಲೂಕು ಆರೋಗ್ಯ ಇಲಾಖೆ ಕುದಾಪುರ ಎಸ್ಬಿ ತಿಪ್ಪೇಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಮ್ಮ, ಉಪಾಧ್ಯಕ್ಷ ಎಂಎಚ್ ಲಕ್ಷ್ಮಣ, ಸದಸ್ಯೆ ಸರೋಜಮ್ಮ, ತಾಲೂಕು ವ್ಯವಸ್ಥಾಪಕ ಕೃಷಿಯೇತರ ತಾಲೂಕು ಪಂಚಾಯಿತಿ ಜೆ ತಿಪ್ಪೇಸ್ವಾಮಿ, ನವೋದಯ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ಸದಸ್ಯರಾದ ಎಂಬಿಕೆ ಶ್ರೀಮತಿ ಸುನೀತಾ, ಪಶುಸಖಿ ಶ್ರೀಮತಿ ರತ್ನಮ್ಮ, ಕೃಷಿ ಸಖಿ ಶ್ರೀಮತಿ ಜ್ಯೋತಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅವೆಲ್ಲ ಕಾರ್ಯಕ್ರಮಗಳನ್ನು ಉಚಿತವಾಗಿ ಮನೆ ಬಾಗಿಲಿಗೆ ತಲುಪ್ತಕ್ಕಂಥ ಕೆಲಸ ನಮ್ಮ ಇಲಾಖೆಯಿಂದ ಮಾಡ್ತಾ ಇದ್ದೀವಿ. ಒಂದು ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಅಂತ ಒಂದು ಬಹುದೊಡ್ಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಕಳೆದ 8-10 ವರ್ಷಗಳಿಂದ ಈ ಕಾರ್ಯಕ್ರಮ ನಾವಾಗಲೇ ಮುಂಚೂಣಿಯಲ್ಲಿ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡ್ತಿದ್ವಿ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಗ್ರಾಮನ್ ಯೋಜನೆ ಅಂತ ಒಂದು ಯೋಜನೆ ಇದೆ. ಆ ಗ್ರಾಮನ್ ಯೋಜನೆ ಒಳಗಡೆ ಪ್ರತಿಯೊಬ್ಬ APL, BPL Antyodaya ಕಾರ್ಡ್ದಾರರಿಗೆ ಆರೋಗ್ಯ ಕಾರ್ಡ್ ಕೊಡ್ತಕ್ಕಂಥ ಕೆಲಸ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡ್ತಿದೆ. ಮೊದಲು ನಮ್ಮ ಇಲಾಖೆಯಿಂದಲೇ ಕೊಡ್ತಾ ಇದ್ವಿ. ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡನ್ನು ತಗೊಂಡೋಗಿ ತೋರಿದ ತಕ್ಷಣವೇ ಆ ಇಡೀ ಕುಟುಂಬದ ಸದಸ್ಯರಿಗೆ ಎಲ್ಲರಿಗೂ ಕೂಡ ಒಂದೊಂದು ಆರೋಗ್ಯ ಕಾರ್ಡ್ ಕೊಡ್ತಕ್ಕಂಥ ಯೋಜನೆ ನಡೀತಾ ಇದೆ. ಈಗಾಗಲೇ ಕಾರ್ಯಪ್ರವೃತ್ತರ ಕೆಲಸ ಮಾಡ್ತಿದ್ದೀವಿ. ಆದರೆ ಒಬ್ಬ ಫಲಾನುಭವಿಗೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕಾರ್ಡು, ರೇಷನ್ ಕಾರ್ಡು ತೋರಿಸಿದ್ರೆ ಸಾಕು, ನಿಮ್ಮನ್ನ ಇಮಿಡಿಯೇಟ್ ಅಡ್ಮಿಷನ್ ಮಾಡ್ಕೊಂಡು ಎಲ್ಲ ಪರೀಕ್ಷೆ ಮಾಡಿಸಿ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದರೆ ಆಪರೇಷನ್ ಮಾಡ್ತಕ್ಕಂಥ ಕೆಲಸ ಆ ಆಸ್ಪತ್ರೆ ಯೋಜನೆಯಲ್ಲಿ ಅವಲಂಬಿತ ಕುಟುಂಬಗಳಿಗೆ ಯೋಜನೆಯನ್ನು ಜಾರಿ ಮಾಡಿದೆ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ. ಅದ್ರ ಜೊತೆಗೆ 104 ಅನ್ನೋಂಥದ್ದು ಒಂದು ಯೋಜನೆ, ಟೋಲ್ ನಂಬರ್ ಅದು 104 ಅಂತ ಆ ನಂಬರು. ಅದಕ್ಕೆ ತಾವೆಲ್ಲರೂ ಕೂಡ 104 ನಂಬರನ್ನು ಸದ್ಬಳಕೆ ಮಾಡ್ಕೋಬೇಕು. ಅದ್ರ ಜೊತೆಗೆ 108 ನಿಮಗೆ ಗೊತ್ತಿದೆ ಈಗಾಗಲೇ 108 ಎಷ್ಟು ಎಫೆಕ್ಟಿವ್ ಆಗಿ ಆಂಬುಲೆನ್ಸು ನಿಮಗೆ ಸ್ಪಂದಿಸ್ತದೆ. 108ಕ್ಕೆ ನಿಮ್ಮ ಮನೆ ಬಾಗಿಲ ಕೂತ್ಕೊಂಡು ಫೋನ್ ಹೊಡೆದ್ರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಯಾವ ಆಸ್ಪತ್ರೆಗೆ ಹೇಳ್ತಾರೋ ಆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬಿಟ್ಟು ಅಲ್ಲಿ ಚಿಕಿತ್ಸೆ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಿದೆ. ಅದರ ಬಳಕೆ ಕೂಡ ಆಗ್ತಾ ಇದೆ. ಮುಂದಿನ ದಿನ.